ಪ್ರಿಯ ವೀಕ್ಷಕರೇ, ನಮ್ಮ ಮೋಕ್ಷೇಂದ್ರ ಅವರು ಶಿವ ಅಡಿಕೆ ಮಿಲ್ ನಡೆಸ್ತಾ ಇದ್ದಾರೆ. ಬನ್ನಿ, ಈ ಅಡಿಕೆ ಮಿಲ್ನೊಳಗೆ ಯಾವ ಥರ ಅಡಿಕೆ ಸುಲಿತಾರೆ, ಯಾವ ಥರ ಕೆಲಸ ಆಗತ್ತೆ ಅಂತ ಹೇಳಿ ನಮಗೆ ಪರಿಚಯಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ ಬಯಸ್ತಾ ಇದ್ದೀನಿ ಸರ್.
ನಮಸ್ತೆ.
ಬನ್ನಿ, ತೋರಿಸ್ಕೊಡಿ.
ನಮ್ಮದು ಶಿವ ಅಡಿಕೆ ಮಿಲ್ ಅಂತೇಳಿ ಬೆಟ್ಟನಪ್ಪದಲ್ಲಿರೋದು. ಬನ್ನಿ, ಒಳಗಡೆ ಬನ್ನಿ, ತೋರಿಸ್ತೀವಿ. ಇದು ರೈತರು ತಂದಿರ್ತಕ್ಕಂಥ ಅಡಿಕೆಗಳನ್ನು ನಾವು ಈ ಸ್ಟ್ಯಾಂಡ್ ಮೇಲೆ ಹಾಕ್ತೇವೆ. ಈ ಸ್ಟ್ಯಾಂಡಲ್ಲಿ ಹಾಕಿದವಾಗ ಇದರಲ್ಲಿ ಕಸ, ಮಣ್ಣು, ಕಲ್ಲು ಏನಾದ್ರು ಇದ್ರೆ ಕೆಳಗಡೆ ಈ ಥರ ಬಿದ್ದುಬಿಡುತ್ತೆ. ಇಲ್ಲಿಂದ ಒಳ್ಳೆ ಅಡಿಕೆಗಳು ಆ ಕಡೆ ಹೊಂಡದಲ್ಲಿ ಬರುತ್ತೆ. ಹೊಂಡದಿಂದ ವೆಲ್ವೆಟ್ರಲ್ಲಿ ಮೇಲ್ಗಡೆ ಲಿಫ್ಟ್ ಆಗುತ್ತೆ ಮೇಲ್ಗಡೆ ಹೀಗೆ. ಅಲ್ಲಿಂದ ಸೀದಾ ಡೈರೆಕ್ಟಾಗಿ ಮೆಷಿನ್ನಿಗೆ ಬರುತ್ತೆ. ಮೆಷಿನ್ನಿಂದ ಅಡಿಕೆ ಸುಲಿದು ಈ ಭಾಗದಲ್ಲಿ ಬರುತ್ತೆ. ಹಿಂಭಾಗದಲ್ಲಿ ಸಿಪ್ಪೆ ಹೊರಟು ಹೋಗ್ಬಿಡುತ್ತೆ ಆ ಕಡೆ. ಬ್ಯಾಕ್ ಸೈಡಲ್ಲಿ ಬ್ಯಾಕ್ ಸೈಡಲ್ಲಿ ಈ ಸೈಡಲ್ಲಿ ಸಿಪ್ಪೆ ಔಟ್ ಆಗುತ್ತೆ.
ಎಲ್ಲಿ ಹೋಗತ್ತದು?
ಈ ಭಾಗದಲ್ಲಿ ಏನು ಅಂದರೆ ಸ್ವಲ್ಪ ವೆಯ್ಟ್ ಇರೋಂಥ ಸಿಪ್ಪೆ ಸಹ ಇಲ್ಲೇ ಬರುತ್ತೆ. ಎಲ್ಲಾರು ಮಿಸ್ ಆಗಿ ಬೈ ಚಾನ್ಸ್ ಒಂದೊಂದು ಅಡಿಕೆಗಳು ಮಿಸ್ ಆಗಿ ಮುಂದೆ ಪಾಸ್ ಆಗ್ತಾವೆ, ಅವೆಲ್ಲ ಇಲ್ಲೇ ಬಂದ್ಬಿಡುತ್ತೆ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಸಿಕ್ಬಿಡುತ್ತೆ. ಇದನ್ನ ಮತ್ತೆ ನಾವು ಮಿಷನ್ ಒಳಗೆ ಹಾಕಿ ಕ್ಲೀನ್ ಮಾಡ್ತೀವಿ.
ಓ, ಇಲ್ಲಿ ಬಂದು ಬಿದ್ದಂತ ಅಡಿಕೆ ಮತ್ತೊಂದ್ಸತಿ ಹಾಕ್ತೀರಾ?
ಮತ್ತೊಂದ್ಸರಿ ರಿಟರ್ನ್ ಹಾಕ್ಬಿಡ್ತೀವಿ. ಇಲ್ಲಿ ಸ್ವಲ್ಪ ವೆಯ್ಟ್ ಇರೋ ಸಿಪ್ಪೆ, ದಪ್ಪ ವೆಯ್ಟ್ ಇರೋ ಸಿಪ್ಪೆ ಇದ್ರೂ ಇಲ್ಲೇ ಬಂದ್ಬಿಡುತ್ತೆ. ಅದನ್ನ ಮತ್ತೊಂದ್ಸರಿ ರಿಟರ್ನ್ ಹಾಕ್ಬಿಡ್ತೀವಿ.
ಹಾ ಹಾ
ಚೂರು ಸಣ್ಣ ಸಣ್ಣದೆಲ್ಲಾರು ಪುಡಿ ಆಗಿದ್ದಿದ್ರು ಮಿಸ್ ಆಗಿ ಇಲ್ಲಿ ಬಂದ್ಬಿಡುತ್ತೆ. ಅದನ್ನ ಇಲ್ಲಿಂದ ಮತ್ತೆ ರಿಟರ್ನ್ ಹಾಕ್ತೀವಿ.
ಈ ಹೊರಗೆ ಏನು ಹೋಗೋದು?
ಬರೀ ಕೇವಲ ಸಿಪ್ಪೆ ಮಾತ್ರ, ಬೇರೆ ಇನ್ನೇನು ಹೋಗಲ್ಲ.
ಹಾ ಹಾ ಆ ಸಿಪ್ಪೆಯಲ್ಲಿ ಅಂಟ್ಕೊಂಡಂತಹ ಅಡಿಕೆ ಇದ್ರೆ ಇಲ್ಲೇ ಬೀಳತ್ತೆ, ದಪ್ಪ ಸಿಪ್ಪೆ ಇದ್ರೂ ಇಲ್ಲೇ ಬೀಳತ್ತೆ.
ಇಲ್ಲೇ ಬಂದ್ಬಿಡುತ್ತೆ, ಇಲ್ಲೇ ಬರುತ್ತೆ.
ಇಂಥ ಸಿಪ್ಪೆಗಳನ್ನು ನೀವು ಎರಡು ಸತಿ
ಹಗುರವಾಗಿರುವ ಸಿಪ್ಪೆ ಮಾತ್ರ ಆ ಕಡೆ ಹೋಗುತ್ತೆ. ಇದನ್ನು ಮತ್ತೆ ರಿಟರ್ನ್ ಮಿಷನ್ಗೆ ಹಾಕ್ತೀವಿ, ಹೌದೌದು.
ವಾಪಸ್ ಹಾಕ್ತೀರಿ, ಆಮೇಲೆ ಇಲ್ಲಿಗೆ ಬರುತ್ತೆ.
ಇಲ್ಲಿ ಬರುತ್ತೆ ಸುಲ್ದ ಅಡಿಕೆ. ಇಲ್ಲಿ ಇನ್ನೊಂದು ಏನು ಅಂತಂದ್ರೆ ಒಂದೊಂದು ಸರಿ ಒಂದೊಂದು ಸ್ವಲ್ಪ ಇಲ್ಲಿ ಚೇಂಬರ್ ಅಡಿಕೆ ತಕ್ಕ ಹಾಗೆ ಒಳಗಡೆ ಚೇಂಬರ್ಗಳನ್ನು ಫಿಟ್ ಮಾಡ್ತೀವಿ. ಅವು ಇಲ್ಲಿದಾವೆ ನೋಡ್ರಿ. ಇವು 3, 4, 5 ಥರದ ಚೇಂಬರ್ಗಳು ಇರ್ತವೆ. ಇವಕ್ಕೆ ಕೆಲವು ನಂಬರ್ಗಳು ಇರ್ತವೆ. ಆ ಅಡಿಕೆಗೆ ಸೈಜಿಗೆ ತಕ್ಕವಾಗಿ ಹಾಕ್ತೀವಿ.
ಹಾ, ಯಾವ ತರ ಆ ಲೆಕ್ಕಾಚಾರ?
ಈಗ ನಂಬರು 21, 20 ಇದನ್ನೆಲ್ಲ ಸ್ವಲ್ಪ ಸಿರ್ಸಿ ಸೈಡ್ ಅಡಿಕೆ, ದಪ್ಪ ಅಡಿಕೆ ಹಾಕ್ತೀವಿ.
ಅಡಿಕೆ ನೋಡಿದ ತಕ್ಷಣ ಗೊತ್ತಾಗತ್ತೆ ನಿಮ್ಗೆ.
ಹೌದು, ನಮಗೆ ಸಾಮಾನ್ಯವಾಗಿ ಗೊತ್ತಾಗುತ್ತೆ. ಗೊತ್ತಾಗಲ್ಲ ಅಂತಂದ್ರು ಅಲ್ಲಿ ನಾವು ಹಾಕಿದವಾಗ ಸುಲಿದಿತ್ತೆ ಹಾಗೆ ಬಂದ್ಬಿಡ್ತವೆ, ರಿಜೆಕ್ಟ್ ಆಗಿ ಬಂದ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಸಾಗರ ಸೈಡ್ ಅಡಿಕೆಗೆಲ್ಲ 19, 17 ಹೀಗೆಲ್ಲ ಹಾಕ್ತೀವಿ. ನಮ್ಮ ಹೊಸನಗರ ಸೈಡ್ ಅಡಿಕೆಗೆಲ್ಲ 17, 15 ಈ ನಂಬರ್ಗಳನ್ನ ಹಾಕ್ತೀವಿ ನಾವು.
ಈ ನಂಬರಿಂದ ಹಾಕೋದ್ರಿಂದ ಏನ್ ಲಾಭ ಅಂತ ಅನ್ಸುತ್ತೆ?
ಅಲ್ಲ, ಅದು ಕರೆಕ್ಟ್ ಆದ ಸುಲಿಗೆ ಆಗಿ ಬರುತ್ತೆ. ಇಲ್ಲ ಅಂದ್ರೆ ಹೌದೌದು, ಇಲ್ಲ ಅಂದ್ರೆ ರಿಜೆಕ್ಟ್ ಆಗಿ ಕೆಲವು ಹಾಗೆ ಬಂದ್ಬಿಡ್ತವೆ.
ಅಲ್ಲೇ ಅದು ವಿಂಗಡಣೆ ಆಗ್ಬಿಡತ್ತೆ. ಹಾ
ಈ ಸಣ್ಣ ಅಡಿಕೆ ದೊಡ್ಡ ಅಡಿಕೆ ಹಾಕ್ಬಿಟ್ರೆ ಸುಲಿದಿಕ್ಕೆ ಹಾಗೆ ಬರ್ತವೆ.
ಹ್ಮ್ ಹ್ಮ್
ಆವಾಗ ಏನ್ ಮಾಡ್ತೀವಿ ಅಂದ್ರೆ ಈ ವೈಬ್ರೇಟರಿ ಹಾಕ್ತೀವಿ. ಈಗ ಇದು ವೈಬ್ರೇಟರ್.
ಇದು ವೈಬ್ರೇಟರ್. ಹ್ಮ್
ಈ ವೈಬ್ರೇಟರಿ ಹಾಕಿದಾಗ ಸುಲಿದಿರ್ತಕ್ಕಂಥ ಅಡಿಕೆ ಇಲ್ಲಿ ಬರುತ್ತೆ. ಸುಲಿದೇ ಇರದಿತ್ತಿ ಹಾಗೆ ರಿಜೆಕ್ಟ್ ಆಗಿರೋ ಬಂದಿರೋ ಅಡಿಕೆ ಇಲ್ಲಿರುತ್ತೆ. ಸ್ವಲ್ಪ ಎಲ್ಲಾರು ಪುಡಿ ಅಂಶ ಏನಾದ್ರು ಬಂದಿದ್ದಿದ್ರೆ ಆ ಕಡೆ ಬಂದ್ಬಿಡುತ್ತೆ.
ಹಾ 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 ಇದು ಮೂರು ವಿಭಾಗದಲ್ಲಿ ವೈಬ್ರೇಟರ್ ನಿಮಗೆ ವಿಂಗಡಣೆ ಮಾಡಿ ಕೊಟ್ಬಿಡತ್ತೆ.
ಇಲ್ಲಿ ಸುಲಿದೆ ಹಾಗೆ. ಹೌದು ಹೌದು.
ಇದು
ಆವಾಗ ಈ ಸುಲಿದಿತ್ತಿ ರಿಜೆಕ್ಟ್ ಅಡಿಕೆಗಳಿರ್ತಾವಲ್ಲ, ಚೇಂಬರ್ ಸಣ್ಣದು ಹಾಕ್ತೀವಿ.
ಹಾ
ಅದಕ್ಕೆ ತಕ್ಕಾಗಿ ಇರ್ತಕ್ಕಂಥ ಅಡಿಕೆ ಇಲ್ಲಿ ಚೀಲ ತುಂಬಿ ಇಟ್ಕೊಬಿಡ್ತೀವಿ ನಾವು.
ಹಾ
ಆವಾಗ ಚೀಲಗಳನ್ನು ಅಲ್ಲಿ ಕಡೆಗೆ ಎಲ್ಲದು ಮುಗಿದ ಮೇಲೆ ಆ ಚೀಲಗಳನ್ನು ಮತ್ತೆ ಚೇಂಬರ್ ಚೇಂಜ್ ಮಾಡಿ ಮತ್ತೆ ಹಾಕ್ಬಿಡ್ತೀವಿ.
ಇಲ್ಲಿ ಮತ್ತೆ ದಪ್ಪ ಅಡಿಕೆ ಬಂದು ಎಲ್ಲ ಏನ್ ಮಾಡ್ತೀರಿ? ವಾಪಸ್ ಮತ್ತೆ ಹಾಕ್ತೀರಾ?
ಹೌದೌದು.
ಈ ಪ್ರೊಸೆಸ್ ಅಲ್ಲಿ ಎಷ್ಟು ಸತಿ ಹಾಕ್ಬೇಕಾಗ್ಬೋದು?
ಎರಡು ಸರಿ ಹಾಕ್ಬೇಕಾಗ್ತದೆ.
ಎರಡು.
ಎರಡು ಸರಿ ಹಾಕ್ಬೇಕು.
ಅಲ್ಲ ಉಳಿದಂತಹ ಸಿಪ್ಪೆಗಳು ಇಲ್ಲಿ ಬಂದಂತ
ಸಿಪ್ಪೆ ಮತ್ತೆ ಇಲ್ಲಿ ರಿಜೆಕ್ಟ್ ಆಗಿರೋದು ಎಲ್ಲದ್ದು ಚೇಂಬರ್ ಸೈಜ್ ಚೇಂಜ್ ಮಾಡಿ ಸಣ್ಣ ಚೇಂಬರ್ಗಳನ್ನು ಹಾಕಿ ಹಾಕ್ತೀವಿ.
ಓ, ಈ ಹಾಕಿರೋ ದೊಡ್ಡ ಚೇಂಬರ್ ತಪ್ಸ್ಕೊಂಡು ಇಲ್ಲಿ ಬಂದಿರತ್ತೆ.
ಹೌದೌದು.
ಅವಾಗ ಆ ಚೇಂಬರ್ ಚೇಂಜ್ ಮಾಡ್ಬೇಕಾಗತ್ತೆ.
ಚೇಂಜ್ ಮಾಡ್ತೀವಿ.
ಕೆಲಸ ಇದೆ ಇದ್ರ ಹಿಂದೆ.
ಹೌದು.
ಇಲ್ಲಿಂದ
ಇಲ್ಲಿಂದ ಮತ್ತೆ ಇನ್ನೂ ಒಂದು ಆ ಕಡೆ ಒಂದು ಸಣ್ಣದು ಮತ್ತೊಂದು ಮಿಷನ್ ಮಾಡಿದ್ವಿ. ಅತಿ ಸಣ್ಣ ಒಂದು ಅಡಿಕೆ ಬರುತ್ತೆ, ಮಾಣಿ ಅಂತಾರೆ ಇಲ್ಲಿ.
ಹೌದು.
ಆ ಮಾಣಿಗಳನ್ನ ಈ ದೊಡ್ಡ ಮಿಷನ್ ಅಲ್ಲಿ ಸುಲಿಯೋದಿಲ್ಲ.
ಹಾ.
ಅದಕ್ಕೆ ಬೇರೆ ಸಪರೇಟ್ ಸಣ್ಣ ಅಡಿಕೆ ಸುಲಿಯುವಂಥದ್ದು ಬೇರೆ ಮತ್ತೊಂದು ಮಿಷನ್ ಹಾಕಿದ್ದೀನಿ. ಅದರಲ್ಲಿ ಎಲ್ಲ ಕ್ಲಿಯರ್ ಮಾಡಿ 100% ಕ್ಲಿಯರ್ ಮಾಡಿ ಕೊಡ್ತೀನಿ. ಯಾವ ಅಡಿಕೆ
ಮಹಿಳಾ ಶ್ರಮಿಕರಿಗೆ ಏನ್ ಕೆಲಸ ನಿಮ್ಮ ಹತ್ರ?
ಸಮಯಕ್ಕೆ ಅದು ಅಡಿಕೆಗಳನ್ನು ವಿಂಗಡಣೆ ಕ್ವಾಲಿಟಿ ಮಾಡೋದು ಅವರ ಕೆಲಸ.
ಯಾವ ತರ ತೋರಿಸಿ ನೋಡೋಣ.
ಇಲ್ಲಿ ಬನ್ನಿ. ಹೀಗೆ ಇಲ್ಲಿ ರಾಶಿ ಮಾಡ್ತೀವಿ. 3-4 ಕ್ವಾಲಿಟಿಗಳು ಮಾಡ್ತಾರೆ. ಅದು ಒಳ್ಳೆ ಚಾಲಿ ಬರ್ತದೆ, ಆ ಟೈಪ್ ಒಳ್ಳೆ ಚಾಲಿ ಮಾಡ್ತೀವಿ.
ಹಾ.
ಕ್ವಾಲಿಟಿ ನಂಬರ್ 1 ಅದು. ಇದು ಕೋಕಾ ಕಲ್ವರ್ ಅಂತ ಬರುತ್ತೆ ಇದು. ಇದರಲ್ಲಿ ಅದೇ ಸ್ವಲ್ಪ ಪ್ರಮಾಣದಲ್ಲಿ ಚೂರು ಬರುತ್ತೆ ಅಂತ ಹೇಳಿದ್ನಲ್ಲ, ಇದು 5%, ಒಂದು 5% ಅಂತಲ್ಲ, 2% ಬೇಕಾದ್ರೂ ಬರ್ಬೋದು ಅದು.
ಹಾ ಹಾ 5%. ಹಾ ಹಾ ಹಾ
ಸ್ವಲ್ಪ ಅಡಿಕೆ ಚೆನ್ನಾಗಿರೋದು ಇದು ನೋಡಿ, ಇದು ಒರಿಜಿನಲ್ ಅಡಿಕೆ ಅಲ್ಲ, ಇದು ಸ್ವಲ್ಪ ಹಾಳಾಗಿರ್ತಕ್ಕಂಥ ಅಡಿಕೆ. ಇಲ್ಲಿ ನೋಡ್ರಿ, ಇಂಥದ್ದೆಲ್ಲ ಸ್ವಲ್ಪ ಒಡೆದಿರುತ್ತೆ, ಒಡೆಯಲ್ಲ ಅಂತ ಏನಲ್ಲ.
ಹಾ.
ಒಳ್ಳೆ ಅಡಿಕೆ ಯಾವುದು ಒಡೆಯೋದಿಲ್ಲ, ಗಟ್ಟಿ ಅಡಿಕೆ ಯಾವುದು ಒಡೆಯೋದಿಲ್ಲ.
ಈ ತರ ಕಪ್ಪಾಗಿರೋ
ಕಪ್ಪಾಗಿರೋದು, ಸ್ವಲ್ಪ ಲಡ್ಡಾಗಿರ್ತಕ್ಕಂಥದ್ದು, ಈ ಮಳೆಲೆಲ್ಲ ಸಿಕ್ಕಿದ್ದು ಅಥವಾ ಈ ಕೆಸರಾಗಿರೋ ಇಂಥದ್ದೆಲ್ಲ ಸ್ವಲ್ಪ ಒಡೆದೋಗುತ್ತೆ.
ಹ್ಮ್
ಆಮೇಲೆ ಇದೊಂದು ಬಿಳಿಗೋಟು ಅಂತ ಇನ್ನೊಂದು ಕ್ವಾಲಿಟಿ ಬರುತ್ತೆ.
ಹ್ಮ್.
ಒಟ್ಟು 4 ಕ್ವಾಲಿಟಿ ಮಾಡಿ ರೈತರಿಗೆ ಕೊಡ್ತೀವಿ.
ಈ ನಾಲ್ಕು ಈ ಹೆಣ್ಣು ಮಕ್ಕಳೆಲ್ಲ ಸಪರೇಟ್ ಮಾಡ್ತಾರೆ.
ಹೌದು, ವಿಂಗಡಣೆ ಹೌದು ಮಾಡ್ತಾರೆ.
ಎಷ್ಟು ಕೆಜಿ ತನಕ ಮಾಡ್ತಾರೆ ಇವರೆಲ್ಲ?
ಇಲ್ಲಿ 2.5 3 ಕ್ವಿಂಟಾಲು ಹೀಗೆಲ್ಲ ಮಾಡ್ತಾರೆ. 2, 2.5 3 ಕ್ವಿಂಟಾಲ್ವರೆಗೂ ಮಾಡ್ತಾರೆ ಒಬ್ಬೊಬ್ರು.
ಒಬ್ಬೊಬ್ರ?
ಹೌದೌದು.
ಹಾ, ಇದಾದ್ರ ಮೇಲೆ ಮತ್ತೇನಿರುತ್ತೆ ಮುಂದೆ ಕೆಲಸ?
ಅಲ್ಲ, ಇದು ಫಿನಿಶಿಂಗ್. ಇದಾದ್ಮೇಲೆ ನಾವು ತೂಕ ಮಾಡಿ ರೈತರಿಗೆ ಕೊಡ್ತೀವಿ. ಇದೇ ಫಿನಿಶ್ ಲಾಸ್ಟ್.
ಇನ್ನೊಂದು ಮಿಷಿನ್ಸ್ ಹೊರಗಡೆ ಇದೆಯಲ್ಲ ಅದು?
ಅದು ಸಣ್ಣದು. ಇಲ್ಲಿ ಹೆಣ್ಣಾಳ್ ಕೈಯಲ್ಲಿ ಅಲ್ಲೇನು ಇಲ್ಲಿ ತೋರಿಸ್ತೀನಿ. ಇದು ಮಾಣಿ ಅಂತ ಹೇಳ್ತಾರೆ ಇದಕ್ಕೆ.
ಹಾ, ಇದು ಮಾಣಿ.
ಇದು ನೋಡಿ, ಈ ಟೈಪ್ ಅಡಿಕೆ ಇದೆಯಲ್ಲ, ಇದು ದೊಡ್ಡ ಮಿಷನ್ ಅಲ್ಲಿ ಸುಲಿಯೋದಿಲ್ಲ, ಅತಿ ಸಣ್ಣದಿದು.
ಹಾ ಹಾ.
ಇದು ಮಲೆನಾಡು ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಇದೆ.
ಏನ್ ಮಾಡ್ತೀರಿ ಇದಕ್ಕೆ?
ಇದು ಆ ಸಣ್ಣ ಮಿಷನ್ ಹಾಕ್ತೀವಿ. ಸಣ್ಣ ಮಿಷನ್ ಈ ತರ ಸಣ್ಣ ಸಣ್ಣ ಅಡಿಕೆಗಳು ಇರುತ್ತೆ.
ಆ ಸಣ್ಣ ಮಿಷಿನ್ ತೋರಿಸಿ ಬನ್ನಿ ನೋಡೋಣ.
ಇಂಥದ್ದು ಸಮೇತ ತೆಗೆದು ಕೊಡ್ತೀವಿ ನಾವು. ಇಷ್ಟು ಚಿಕ್ಕದು ಬರುತ್ತೆ.
ಇದು ಕೈಗೆ ಬರುತ್ತಾ?
ಹೌದೌದು, ಇದು ಮಿಷನ್ ಅಲ್ಲಿ ತೆಗೆದುಕೊಡ್ತೀವಿ.
ಆ ಮಿಷಿನ್ ನೋಡೋಣ.
ಆ ಮಾಣಿ ಅಡಿಕೆಗಳನ್ನ, ಈ ತರದ ಅಡಿಕೆಗಳನ್ನ ಈ ಮಿಷನ್ ಅಲ್ಲಿ ಸುಲಿತೀವಿ ನಾವು. ಇಲ್ಲಿ ಸುಲಿದವಾಗ ಇದು ಸಿಪ್ಪೆ ಎಲ್ಲ ಔಟ್ ಆಗುತ್ತೆ, ಅಡಿಕೆ ಎಲ್ಲ ಸಿಪ್ಪೆ ಆ ಕಡೆ ಔಟ್ ಆಗುತ್ತೆ.
ಹಾ,
ಸುಲಿದಿರ್ತಕ್ಕಂಥ ಅಡಿಕೆಗಳು ಈ ಕಡೆ ಬರ್ತವೆ. ಇದು ಈ ಸಣ್ಣ ಸಣ್ಣ ಅಡಿಕೆಗಳನ್ನೆಲ್ಲ ಇದ್ರೊಳಗೆ ಹೀಗೆ ಹಾಕ್ತಿವಿ.
ಇದ್ರೊಳಗೆ ತಾರೆ ಹಾಕಿ
ಹಾಕಿ ಮಿಷನ್ ಆನ್ ಮಾಡಿದ್ರೆ ಸಿಪ್ಪೆ ಎಲ್ಲ ಹಾರೋಗುತ್ತೆ, ಅಡಿಕೆ ಎಲ್ಲ ಒಳ್ಳೇದಾಗಿ ಕ್ಲಿಯರ್ ಆಗಿ ಬರುತ್ತೆ.
ಇದು ಎಷ್ಟೋ ವಿಭಾಗದಲ್ಲಿ ಹಾರ್ತಾ ಇದೆಯಲ್ಲ, ಯಾವ ತರ ಇದು?
ಇಲ್ಲ, ಎಷ್ಟು ವಿಭಾಗನೂ ಇಲ್ಲ, ಸಿಪ್ಪೆ ಮಾತ್ರ ಔಟ್ ಆಗೋದು ಅಷ್ಟೇ ಇದು.
ಇದು ಈ ಪೈಪಿಂದ ಏನ್ ಹೋಗುತ್ತೆ?
ಅದು ಬ್ಲೋವರ್, ಅದು ಬ್ಲೋವರ್ ಇರೋದ್ರಿಂದ ಸ್ವಲ್ಪ ಏರ್ ಕೊಡುತ್ತಲ್ಲ, ಈ ಏರಿಂದ ಬ್ಲೋವರ್ ಇಂದನೇ ಸಿಪ್ಪೆ ಹಾರೋದು, ಅದ್ರ ಪ್ರೆಷರ್ ಅಲ್ಲಿ ಹೋಗುತ್ತೆ.
ಈ ತರ ಮಾಡಿ ಇದು ಮಾಣಿಗ್ ಮಾತ್ರ?
ಡಸ್ಟ್ ಅದೆಲ್ಲ. ಹೌದೌದು, ಅಲ್ಲ, ದೊಡ್ಡ ಅಡಿಕೆನೂ ಯೂಸ್ ಮಾಡ್ಬೋದು. ಇದು ಸಣ್ಣ ಮಿಷನ್ ಇರೋದ್ರಿಂದ, ಇದು 2 HP motor ಇದು.
ಹ್ಮ್ ಹ್ಮ್
ಹಂಗಾಗಿ ದೊಡ್ಡ ಅಡಿಕೆ ಹೆಚ್ಚಿಗೆ ಸುಲಿಯಕ್ಕಾಗಲ್ಲ. ಈ ಸಣ್ಣದು ಅಂದ್ರೆ ಒಂದ್ ಕ್ವಿಂಟಾಲಿ 1 ಕೆಜಿ 2 ಕೆಜಿ ಸಿಕ್ಕತ್ತೆ ಒಂದು.
ಎಷ್ಟು ಕೆಜಿವರೆಗೆ ಈ ಮಿಷಿನ್ ಅಲ್ಲಿ ಹಾಕ್ಬೋದು?
ಇದು ಒಂದ್ ದಿವಸಕ್ಕೆ ಒಳ್ಳೆ ಅಡಿಕೆ ಆದ್ರೂ ಒಂದು 10 ಚೀಲ ಸುಲಿಬಹುದು. ನಾವು ಅಷ್ಟೆಲ್ಲ ಹಾಕೋದಿಲ್ಲ ಇದರಲ್ಲಿ. ಈ ಮಾಣಿಗೆ ಇದಕ್ಕೆ ಮಾತ್ರ ದೊಡ್ಡ ಮಿಷನ್ ಇರೋದ್ರಿಂದ ಇಂಥ ಸಣ್ಣ ಅಡಿಕೆ ಮಾತ್ರ ಯೂಸ್ ಮಾಡ್ತೀವಿ.
ಇದು ಸಣ್ಣ ಇಳುವಳಿದಾರರು ಈ ತರ ಒಂದು ಮಿಷಿನ್
ಹಾ, ಇಟ್ಕೋಬಹುದು. ಇದು ಒಂದು 20 ಚೀಲ 30 ಚೀಲ ಸಿಪ್ಪೆ ಒಟ್ಟು ಇರೋ ಅಂತಾರು ಒಂದು 50 ಚೀಲ.
ಇದು ಸೆಲ್ಲರೇನಾ?
ಇಲ್ಲ, ಇದು ಸೆಲ್ಲರ್ ಅಲ್ಲ, ಇದು ಜಿಗ್ಜಾಗ್ ಮಿಷನ್ ಬರುತ್ತೆ ರಾಡು.
ಕಚ್ ಹೊಡಿಯತ್ತ?
ಇಲ್ಲ, ಕಚ್ಚಿ ಹೊಡಿಯಲ್ಲ. ಸ್ವಲ್ಪ ತುಂಡಾಗ ಸಾಧ್ಯತೆನೂ ಇರುತ್ತೆ. ಅದಕ್ಕೆ ನಾನು ಹೆಚ್ಚಿಗೆ ಇದನ್ನ ಯೂಸ್ ಮಾಡಲ್ಲ. ಇದರಲ್ಲಿ ಏನು ಅಂದ್ರೆ ಇದು ಅಲ್ಲಿ ಹೋಗಲ್ಲ, ಅದಕ್ಕೋಸ್ಕರ ಇಲ್ಲಿ ಯೂಸ್.
ಕೇವಲ ಮಾಣಿಗ್ ಮಾತ್ರ ನೀವು ಈ ಮಿಷಿನ್ ಬಳಸ್ತಾ ಇದ್ದೀರಿ.
ಮಾಣಿಗ್ ಮಾತ್ರ. ಹೌದು.
ಇದು ವಿದ್ಯುತ್ ನಿರ್ವಹಣೆ ಯಾವ ತರ ಮಾಡ್ತಾ ಇದ್ದೀರಿ?
ಇಷ್ಟು ದೊಡ್ಡ ಬೋರ್ಡ್ ಅನ್ನ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. 25 kV TCನ ಹಾಕ್ಸ್ಕೊಂಡಿದ್ದೀನಿ. ಅದರದ್ದು ಸಾಮರ್ಥ್ಯ ಅಷ್ಟು ಕರೆಂಟಿನ ಸಾಮರ್ಥ್ಯ ಎಲ್ಲ ಇದಕ್ಕೆ ಬೇಕಾಗುತ್ತೆ. ಇಲ್ಲಿ 4 ಮೋಟ್ರ್ಗಳು ಇಲ್ಲಿದೆ, 4 ಬಾಕ್ಸ್ಗಳು ಇದು ಡೆಲ್ಟಾ, ಇವೆಲ್ಲ ನಾರ್ಮಲ್ಲು. ಹಾಗಾಗಿ ಇದು 10 HP ಮೋಟ್ರಿಂದ ಇದು ಸ್ಟಾರ್ಟ್ರು. ಇವೆಲ್ಲ ಸಾಧಾರಣ ಸ್ಟಾರ್ಟರ್ಗಳು ಇಟ್ಟಿದ್ದೀನಿ. ಇವೆಲ್ಲ ಆ್ಯಂಪ್ಸು ಇದೆಲ್ಲ ಎಲ್ಲ ಇರುತ್ತೆ. ಈ
ಇನ್ನು ಒಂದು ಹೊಸದಾಗಿ ಹಲ್ಲರ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀರಿ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ಅದನ್ನ ಮಾಡಬೇಕು ಅನ್ನೋದು ತುಂಬಾ ಆಸೆ ಇದೆ. ಇದ್ರದ್ದು ಒಂದು ಸಾಧಕ ಬಾಧಕಗಳನ್ನು ನೋಡ್ಕೊಂಡು ಇನ್ನೂ ಹೆಚ್ಚಿನ ರೈತರು ಈ ಕಡೆ ಆಸಕ್ತಿ ತೋರಿಸ್ತಾ ಇದ್ರೆ ಮಾಡಬೇಕು ಅನ್ನೋ ಆಸಕ್ತಿ ಬಹಳ ಇದೆ.
ಈ ಜಾಗ ನಿಮ್ಮ ಸ್ವಂತ ಅಥವಾ?
ಇಲ್ಲ, ಇದು ಬಾಡಿಗೆ ತಗೊಂಡಿದ್ದೀನಿ, ಬಾಡಿಗೆಯಲ್ಲಿ ನಡೆಸ್ತಾ ಇದ್ದೀನಿ.
ಬಾಡಿಗೆ ಜಾಗದಲ್ಲಿ ನಡೆಸ್ತಾ
ಬಾಡಿಗೆ ಜಾಗದಲ್ಲಿ ನಡೆಸ್ತಾ ಇದ್ದೀನಿ.
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಈ ಸೆಲ್ಲರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸೆಲ್ಲರ್ ಬಗ್ಗೆ, ಸೆಲ್ಲರ್ ತುಂಬ ಒಳ್ಳೆಯದು. ಸಾಧ್ಯವಾದರೆ ಸಣ್ಣ ಪುಟ್ಟ ರೈತರು ಇಟ್ಕೊಳ್ಳೋದು ಒಳ್ಳೆಯದು. ಆಗದೆ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮಂಥ ಮಿಲ್ಲುಗಳಿಗೆ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ನಿರ್ವಹಣೆ ಮಾಡೋದು, ಮನೆಯಲ್ಲಿ ಇಟ್ಕೊಂಡು ನಿರ್ವಹಣೆ ಮಾಡೋ ಕಷ್ಟ ಅಂತ ಅಂದರೆ ನಮ್ಮಂಥ ಮಿಲ್ಲುಗಳಿಗೆ ಬಂದು ವ್ಯವಸ್ಥಿತವಾಗಿ ಮಾಡಿಸ್ಕೊಂಡು ಹೋಗೋದು ಒಳ್ಳೇದಿರ್ತದೆ ಅಂತ ಹೇಳ್ತೀನಿ.
ಮೋಕ್ಷೇಂದ್ರ ಅವರೇ, ತಮ್ಮ ಈ ಸೆಲ್ಲರ್ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿದ ತಮಗೆ ಅನಂತ ಅನಂತ ಧನ್ಯವಾದ. ನಮ್ಮ ವತಿಯಿಂದ, ನಮ್ಮ ಮಲೆನಾಡ ಕನ್ನಡಿಗ ಚಾನಲ್ ವತಿಯಿಂದ, ನಮ್ಮೆಲ್ಲ ವೀಕ್ಷಕರ ರೈತರ ವತಿಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ.
ನಮಸ್ಕಾರ.